ಅವರು, she is an angel. Doctor Meena ಅವರು. Yes, Doctor Meena, over to you. I just take out myself. Yeah, ನೀವು ಅನ್ಮ್ಯೂಟ್ ಮಾಡಬೇಕು ನಿಮ್ ಕಡೆಯಿಂದ.
ನಮಸ್ತೆ ಎಲ್ಲರಿಗೂ. ನಾನು ನನ್ನ ಬಗ್ಗೆ ಪರಿಚಯ ಮಾಡ್ಕೊಂತ ಮುಂಚೆ ನಾನು really I want express my gratitude. Rituji ನನಗೆ ಇದನ್ನ ಇಂಟ್ರೊಡ್ಯೂಸ್ ಮಾಡಿದ್ರು, ಮತ್ತೆ ಅಶ್ವಿನಿ ಅವರು ನನಗೆ ಇದ್ರ ಬಗ್ಗೆ ಡೆಮೋ ಎಲ್ಲ ಕೊಟ್ಟು ಇದು ಮಾಡಿ. ರಿಯಲಿ ನಾನು ಆ ಮೂಮೆಂಟ್ ಅಲ್ಲಿ ತಗೋಬೇಕಾದ್ರೆ ಸ್ವಲ್ಪ ಇತ್ತು ಯೋಚನೆ ಮಾಡಿ ತಗೊಳೋದು ಬೇಡ, ಇಷ್ಟೊಂದು ಇನ್ವೆಸ್ಟ್ಮೆಂಟ್ ಮಾಡ್ಬೇಕಲ್ಲ ಅಂತ ಯೋಚನೆ ಮಾಡ್ತಾ ಇದ್ದೆ. But finally them both of them ಅವ್ರು ನಾನು ಇಬ್ರಿಗೂ ಕನ್ವಿನ್ಸ್ ಮಾಡಿ ನಾನು ಇನ್ವೆಸ್ಟ್ ಮಾಡಿದೆ. ಬಟ್ ಈಗ ಅನ್ಸುತ್ತೆ ನಿಜವಾಗ್ಲೂ ಅದು ಇನ್ವೆಸ್ಟ್ಮೆಂಟೇನೆ actually, it's not expenditure, it's investment. ನಾನು ತಗೊಂಡು ಒಂದು ತಿಂಗಳಾಗಿತ್ತು ನನಗೆ. ನನ್ನ ಹೆಸರು ಡಾಕ್ಟರ್ ಮೀನಾ ಅಂತ ಹೇಳಿ, ನಾನು I A psychologist, ಜೊತೆಗೆ ನಾನು ಹಿಪ್ನೋಥೆರಪಿಸ್ಟ್ ಕೂಡ ಮತ್ತೆ ನ್ಯೂರೋ ಲಿಂಗ್ವಿಸ್ಟಿಕ್ ಪ್ರೋಗ್ರಾಮರ್ ಕೂಡ. ಮೊದಲು ನಾನು ಹೈದರಾಬಾದಲ್ಲಿದ್ದೆ, ಹಾಗಾಗಿ ನನಗೆ ರಿತುಜಿ ಅವ್ರು ಚೆನ್ನಾಗಿ ಪರಿಚಯ ಆಗಿದ್ರು ಅಲ್ಲಿ. ಸೊ ಈಗ ನಾನು ಮೈಸೂರಲ್ಲೇ ಇದ್ದೀನಿ. ಸೊ ನನಗೆ ಇದು one month four and half months back ನನಗೆ ಇದು Healy ನನ್ನ ಲೈಫಲ್ಲಿ ಬಂದಿದೆ. ನನ್ಗೆ ಒನ್ ಮಂತ್ ಆದ್ಮೇಲಿಂದ ನಾನು ರೋಡಲ್ಲಿ ಜಾರ್ ಬಿಟ್ಟು ಬಿದ್ದು ನನಗೆ ರೈಟ್ ಆಂಕಲ್ ಫ್ರಾಕ್ಚರ್ ಆಯ್ತು, ಮತ್ತೆ ರೈಟ್ ಹ್ಯಾಂಡ್ ರಿಸ್ಟ್ ಹತ್ರ ಫ್ರಾಕ್ಚರ್ ಆಯ್ತು. ಅದು ಎಷ್ಟು ಮಟ್ಟಿಗೆ ಅಂತ ಹೇಳಿದ್ರೆ ಅದಕ್ಕೆ ಸರ್ಜರಿ ಮಾಡೋ ತರ ಆಗೋಯ್ತು, ಪ್ಲೇಟ್ ಇನ್ಸರ್ಟ್ ಮಾಡಿದ್ರು. ಸೊ ತುಂಬಾ ಆಕ್ಟಿವ್ ಆಗಿರುವಂತವ್ರು ಏನು ಹೆಲ್ಪ್ಲೆಸ್ ಪೊಸಿಷನ್ ಅಲ್ಲಿ ಇನ್ನೊಬ್ರ ಮೇಲೆ ಡಿಪೆಂಡ್ ಆಗ್ಬೇಕಂದ್ರೆ ನ್ಯಾಚುರಲಿ ಮೆಂಟಲಿ ತುಂಬಾ ನಾವು ಇದು ಮಾಡ್ಕೊಂತೀವಿ, ಹೌದಾ? ಸೊ ನಾನು ಸ್ವಲ್ಪ ದಿವಸ ನಾನು ಯೂಸ್ ಮಾಡ್ಲಿಲ್ಲ ಫ್ರಾಂಕ್ಲಿ ಆ ಟೈಮಲ್ಲಿ. ಬಟ್ ಆಮೇಲೆ ರಿತುಜಿ ಬಿಡ್ಲಿಲ್ಲ ನನಗೆ. ಎವ್ರಿ ಡೇ ಅವ್ರು ನನಗೆ ಫೋನ್ ಮಾಡಿ ಸ್ಟಾರ್ಟ್ ಮಾಡು, ಇದನ್ನ ಪ್ರೋಗ್ರಾಮ್ ಸ್ಟಾರ್ಟ್ ಮಾಡು, ಈ ತರ ಮಾಡು ಪ್ರೋಗ್ರಾಮ್ ಅಂತೇಳಿ. ಆಮೇಲೆ ಇಬ್ರು ಅಶ್ವಿನಿ ಮತ್ತೆ ರಿತುಜಿ ಇಬ್ರು ನನಗೆ ವೈಟ್ ಆಪ್ ಯೂಸ್ ಮಾಡಿ ಏನೇನು ಪ್ರೋಗ್ರಾಮ್ಸ್ ಮಾಡಬೇಕು ಹೇಗೆ ಅಂತೆಲ್ಲ ಗೈಡ್ ಮಾಡಿದ್ರು ನಮಗೆ. ಎಸ್ಪೆಷಲಿ ಏನು ಬೋನ್ ಇದು harmony, joint bone harmony, muscle harmony, nerve harmony, regeneration ಪ್ರೋಗ್ರಾಮ್ಸ್ಗಳನ್ನ ಎಲ್ಲಾನು ಅವ್ರು ಹೇಳಿದ್ರು, ಈಗೀಗ ಮಾಡು ಈಗೀಗ ಮಾಡು ಅಂತೇಳಿ. Then I followed started following ಅದನ್ನ. ಆಕ್ಚುಲಿ ನನ್ನ ಏಜಿಗೆ ನಾನು ತುಂಬಾ ಜನರನ್ನ ಯಾರ್ಯಾರಿಗೆ ಫ್ರಾಕ್ಚರ್ ಆಗಿದೆ ಅವ್ರಿಗೆಲ್ಲ ವಿಚಾರಿಸ್ತಾ ಇದ್ದೆ, ಹೇಗೆ ಎಷ್ಟು ದಿವಸ ತಗೊಳತ್ತೆ ಹೀಲಾಗಿ. ಡಾಕ್ಟರ್ ಹೇಳ್ತಿದ್ರು ಹೀಲಾಗುತ್ತೆ ಹೀಲಾಗುತ್ತೆ ಅಂತ. ಬಟ್ ನಾನು ಯಾರ್ಯಾರನ್ನ ಕೇಳ್ತಾನೋ ಎಲ್ಲಾರು ಅವರು ಎಂಟು ತಿಂಗಳಾಯ್ತು ನಮ್ಗೆ ಇನ್ನೂ ಕುಂಟ್ತಾ ಇದ್ದೀನಿ ನಾನು, ನನ್ಗೆ ಹಾಗೆ ಅವ್ರು ಅವರು ನನ್ಗಿಂತ ಹತ್ತತ್ತು ವರ್ಷ ಚಿಕ್ಕವ್ರು ಬೇರೆ. ಸೊ ಈ ತರ ಎಲ್ಲ ಹೇಳ್ದಾಗ ನನ್ ಮೈಂಡಲ್ಲಿ ಇವರೆಲ್ಲ ಹೀಗೆ ಹೇಳ್ತಿದ್ರಲ್ಲ. ಬಟ್ ಇನ್ಫ್ಯಾಕ್ಟ್ ನನಗೆ ಎರಡೂವರೆ ಕಾಸ್ಟ್ ರಿಮೂವ್ ಮಾಡ್ತಿದ್ದಾಗಲೇ ನನ್ಗೆ ನಡಿಲಿಕ್ಕೆ ಆಗ್ಲಿಲ್ಲ. ಒಂದು ವಾರ ನನ್ಗೆ ಕಾ ಕಾಲನ್ನು ತೆಗೆದು ಲಿಫ್ಟ್ ಮಾಡಕ್ಕೆ ಆಗ್ತಾ ಇಲ್ಲ, ಅಷ್ಟು ಭಯ. ಅಂದ್ರೆ ಮೈಂಡ್ ಒಳಗಡೆ ಸಿ ನಾವ್ ಎಷ್ಟೇ ಸ್ಟ್ರಾಂಗ್ ಇದ್ರು ಕೂಡ ನಾವು ಸಮಟೈಮ್ಸ್ we become weak ನಮ್ಮ ನಮ್ದೇ ಸಿಚುವೇಶನ್ ಬಂದಾಗ ಸಮಟೈಮ್ಸ್. ಸೊ ನನ್ಗೆ ಇದು ಹ್ಯಾಂಡ್ ಹೋಲ್ಡಿಂಗ್ ತರ ಆಗೋಯ್ತು. ಬ್ಯಾಚ್ ಫ್ಲವರ್ ರೆಮಿಡಿ ನಾನು ರನ್ ಮಾಡ್ತಾ ಇದ್ದೆ ನೈಟ್.
ಸೊ I over came ಅದ್ರ ಫಿಯರ್ನ ಓವರ್ ಕೇಮ್ ಮಾಡಿದ್ಮೇಲೆ ತಕ್ಷಣ ಟಕ ಟಕ ಅಂತೇಳಿ ವೀಲ್ ಚೇರ್ ಇಂದ ಇಮಿಡಿಯೇಟ್ ಆಗಿ ನಾನು ವಾಕರ್ ಸ್ವಲ್ಪ ದಿವಸನೇ ನಾನು ಯೂಸ್ ಮಾಡೋದು. ವೀಲ್ ಚೇರ್ ಇಂದ ಯೂಸ್ ಮಾಡಿದೆ, ಅದರಿಂದ ವಾಕರಿಗೆ ಶಿಫ್ಟ್ ಮಾಡಿದೆ, ವಾಕರ್ ಇಂದ ಸ್ವಲ್ಪ ದಿವಸಕ್ಕೇನೆ ಸ್ಟಿಕ್ ಯೂಸ್ ಮಾಡಿದೆ. ಇವಾಗ ನಾನು ನಾಲ್ಕು ತಿಂಗಳೊಳಗಡೆ ನಾನು ಸ್ಟಿಕ್ ಇಲ್ಲದೆ ಕೂಡ ಆರಾಮಾಗಿ ಯಾವ್ದು ಕುಂಟುತನ ಇಲ್ಲದೆ, I mean like ಎಲ್ಲರೂ ಹೇಳ್ತಾರೆ ಕುಂಟ್ತಾ ಇದೀವಿ ಕುಂಟ್ತಾ ಇದೀವಿ ನಡೆಯುವಾಗ ನಾವು ಈಗ್ಲೂ ಅಂತ, ಬಟ್ ನನ್ಗೆ ಆತರ ಬರ್ಲೇ ಇಲ್ಲ ಸಿಚುಯೇಷನ್. ನಾನು ನಾರ್ಮಲ್ ಆಗೇ ವಾಕ್ ಮಾಡ್ತಾ ಇದ್ದೀನಿ ಇವಾಗ. ಈವನ್ ಕೈ ಕೂಡ ಇದು ಎಷ್ಟು ಸ್ಟಿಫ್ ಅಂತ ಹೇಳ, ನನ್ಗೆ ಈ ತರ ಈ ತರ ಬೆಂಡ್ ಆಗಕ್ ಆಗ್ತಾನೆ ಇರ್ಲಿಲ್ಲ ಸ್ವಲ್ಪನು. ಇವಾಗ ಎಷ್ಟು ಮಟ್ಟಿಗೆ ಅಂತ ಹೇಳ, ನನ್ನ ಹತ್ರ ಆಕ್ಚುಲಿ ಮೊದ್ಲು ಮ್ಯಾಗಿಲಿ ಕ್ಲಾಸಿಕ್ ಅಷ್ಟೇ ಇದ್ದದ್ದು. ಸೊ ರೀಸೆಂಟ್ ಆಗಿ ನಾನು ಮ್ಯಾಗಿಲಿ ಪ್ರೊಫೆಷನ್ಗೆ ಅಪ್ಗ್ರೇಡ್ ಮಾಡ್ಕೊಂಡೆ. ಅದನ್ನ ತಗೊಂಡ್ಮೇಲೆ ನಾನು ಪೇನ್ ಇದಕ್ಕೆಲ್ಲಾನು ಯೂಸ್ ಮಾಡ್ತಾ ಇದೀನಿ ಮ್ಯಾಕ್ ಮ್ಯಾಕಿನ್ ಪ್ರೋಗ್ರಾಮ್ಸ್ ಅಲ್ಲೆಲ್ಲ. ಇಷ್ಟು ಮಟ್ಟಿಗೆ ಅದು ಚೇಂಜ್ ಆಗೋಯ್ತು. ಇವಾಗ ಈ ಫಿಂಗರ್ಸ್ಗಳು ನನ್ಗೆ ಹಿಂಗೆ ಲಿಫ್ಟ್ ಮಾಡಕ್ಕೆ ಬರ್ತಾ ಇರ್ಲಿಲ್ಲ, ಈಗೆಲ್ಲಾನು ಲಿಫ್ಟ್ ಮಾಡ್ತಾ ಇದೀನಿ ನಾನು. ಇವಾಗ ಆಲ್ಮೋಸ್ಟ್ ಕಿಚನ್ ಎಲ್ಲ ಕೆಲಸನೂ ನಾನು ಮಾಡಕ್ ಶುರು ಮಾಡಿದೀನಿ, ಎಕ್ಸೆಪ್ಟ್ ತುಂಬಾ ಹಾರ್ಡ್ ಆಗಿರೋದನ್ನ ಕಟ್ ಮಾಡೋದು ಮತ್ತೆ ವೇಟ್ ಲಿಫ್ಟ್ ಮಾಡೋದು ತುಂಬಾ ಮಾಡ್ತಾ ಇಲ್ಲ. But otherwise I am able to normal ಆಗಿ ನನ್ನ ಕೈ ಎಲ್ಲಾನು ನಾನು ಯೂಸ್ ಮಾಡಕ್ ಶುರು ಮಾಡ್ಬಿಟ್ಟಿದ್ದೀನಿ. I am very grateful actually. ನನ್ನ ಹಿಂದೆ ಈಗ ವಿಕ್ರಮಾದಿತ್ಯ ತರ ನನ್ನ ಹಿಂದೆ ರಿತುಜಿ ಮತ್ತೆ ಅಶ್ವಿನಿ ಅವರು ಪ್ರೋಗ್ರಾಮ್ಸ್ಗಳಿಗೆ ಇಲ್ಲ ಇಲ್ಲ ಯೂಸ್ ಮಾಡು ಯೂಸ್ ಮಾಡು ಅಂತ ಹೇಳಿ ನನ್ಗೆ ಎನ್ಕರೇಜ್ ಮಾಡಿ, ನನ್ಗೆ ಫೋಕಸ್ ಮಾಡೋ ತರ ಮಾಡಿ, ನನ್ನ ಏನು ಇಂಪ್ರೂವ್ಮೆಂಟ್ ಆಗೋದಕ್ಕೆ ಏನ್ ಬೇಕಂತ ಫೋಕಸ್ ಮಾಡಿ, they really help me a lot. I am very grateful very grateful to Rituji and Ashwini ಅವ್ರಿಗೆ. ಎಷ್ಟು ಟೈಮ್ ಅಲ್ಲಿ ಅಷ್ಟು ಬಿಸಿ ಶೆಡ್ಯೂಲ್ ಅಲ್ಲಿ ಇರ್ತಾರೆ ಅಶ್ವಿನಿ ಅವರು, ಬಟ್ ಸ್ಟಿಲ್ ನಾವು ಒಂದ್ ಮೆಸೇಜ್ ಹಾಕಿದ್ರೆ, ಒಂದ್ ಫೋನ್ ಕಾಲ್ ಮಾಡಿದ್ರೆ, ಆ ಮೊಮೆಂಟ್ ಅಲ್ಲಿ ಲಿಫ್ಟ್ ಮಾಡದೇ ಇದ್ರು ನೆಕ್ಸ್ಟ್ ಮೊಮೆಂಟ್ ಅಲ್ಲಿ she will call us back, ಏನು ಬೇಕು ಏನು ಅಂತ ಹೇಳಿ ಏನಾದ್ರು ಮೆಸೇಜ್ ಹಾಕಿರೋದಕ್ಕೆ ವಾಯ್ಸ್ ಮೆಸೇಜ್ ರೆಕಾರ್ಡ್ ಮಾಡಿ ಕಳಿಸ್ತಾರೆ. I really appreciate. ನಾವ್ ಒಂದೊಂದ್ಸಲ ಅನ್ಕೊಂತೀವಿ ನಾವು ಬಿಸಿ ಬಿಸಿ ಅಂತ ಜನ ಹೇಳ್ತಾರೆ, it's it's how you make your time ಅನ್ನೋದನ್ನ Healy ಥ್ರೋ ಕಲ್ತಿದಾರೋ ಅಥವಾ ನನಗೆ ಗೊತ್ತಿಲ್ಲ, ಅವ್ರು ಪರ್ಸನಲಿನೇ ಆ ತರ ನೇಚರ್ ನಂಗೆ ಗೊತ್ತಿಲ್ಲ, but anyway it's really good. ಅದ್ರ ಜೊತೆಗೆ ನಾನು ಈವನ್ ಬೇರೆ ಪ್ರೋಗ್ರಾಮ್ಸ್ ಈಗ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ, ನೈಟ್ ಸ್ಲೀಪ್ ಪ್ರೋಗ್ರಾಮ್ಸ್ಗಳು ಅವೆಲ್ಲ. It's working out very very well. I am very very grateful actually. ನಾನು Healy ನನ್ನ ಲೈಫಲ್ಲಿ ಬಂದಿದೆ ಅಂತೇಳಿ ಎಷ್ಟು ಜನಕ್ಕೆ ಸಾಧ್ಯನೋ ಅಷ್ಟು ಜನಕ್ಕೆ ರಿಯಲಿ ತಲುಪಿಸ್ಬೇಕು ಇದನ್ನ. I will do my best ಹಾಗಂತ ಹೇಳ್ತಾ, ಇಲ್ಲಿ ಯಾರು ಕಂಡಿಡ್ದಾರೆ ಡಿವೈಸ್ ನ ಕಂಡಿಡ್ದು ಪ್ರೋಗ್ರಾಮ್ಸ್ ಗಳನ್ನ ಮಾಡಿದ್ದಾರೆ ಅವ್ರಿಗೆ, ಬಟ್ ಆಲ್ the team ಮೆಂಬರ್ಸ್ಗೆ, ಆ ಫ್ಯಾಮಿಲಿ Healy ಫ್ಯಾಮಿಲಿ ಮೆಂಬರ್ಸ್ಗೆ ಎಲ್ಲರಿಗೂ ನನ್ನ ಧನ್ಯವಾದಗಳು. Thank you so much.
Doctor Meena ಅವರೇ, bless you, bless you, bless you. ನಿಮ್ಮ ಟೆಸ್ಟಿಮೋನಿ ಕೇಳಿ ನಮ್ಗೆ ಬಹಳ ಖುಷಿ ಆಯ್ತು. ಎಷ್ಟೋ ಜನ ಫ್ರಾಕ್ಚರ್ ಆದ ನಂತರ ಅವರು ಡಿಪ್ರೆಷನ್ಗೆ ಹೋಗ್ಬಿಡ್ತಾರೆ, ಬಟ್ ನಿಮ್ಮ ಫೇಸ್ ಅಲ್ಲಿ ಗ್ಲೋ ಬಂದಿದೆ, ನಿಮ್ಮ ಸ್ಕಿನ್ ಕೂಡ ಗ್ಲೋಯಿಂಗ್ ಆಗಿದೆ. ನಿಮ್ಮ ನಿಮ್ಮ ಹೇರ್ ಸ್ಟೈಲ್ ನ ನಾನು ನೋಡ್ತಾನೆ ಇದ್ದೀನಿ, ನನ್ಗೆ ಬಹಳ ಖುಷಿ ಆಗುತ್ತೆ ನೋಡೋದಕ್ಕೆ. And bless you, bless you. ಇನ್ನೂ ಇನ್ನೂ ಬೇಗ ನಿಮ್ಗೆ ಹೀಲಿಂಗ್ ಆಗ್ಲಿ ಅಂಡ್ ನಿಮ್ಗೆ ಟ್ವೆಂಟಿ ಟ್ವೆಂಟಿ ಫೈವ್ ಅಲ್ಲಿ ಏನೇನ್ ಅನ್ಕೊಂಡಿದ್ದೀರೋ ಅಷ್ಟು ಕೂಡ ನಿಮ್ಗೆ ಸಿಗ್ಲಿ, ಅಷ್ಟು ಕೂಡ ನಿಮ್ಮ ಆಸೆ ಕನಸು ಎಲ್ಲ ಕೂಡ ನೆರವೇರ್ಲಿ ಅಂತ ಭಾವಿಸೋಣ. Bless you, bless you. ದೇವ್ರು ನಿಮ್ಗೆ ಎಲ್ಲವನ್ನು ಕೊಡ್ಲಿ ಮೀ ಡಾಕ್ಟರ್ ಮೀನಾ ಅವರೇ. Bless you, bless.